ನಮಸ್ಕಾರ. ರಜತ್ ಪಾಟಿದಾರ್ ಅವರ ಸಿಡಿಲಬ್ಬರದ ಆಟಕ್ಕೆ ಕಂಗಾಲಾಯಿತು CSK. Chennai ಪಡೆಗೆ ಟಫ್ ಟಾರ್ಗೆಟ್ ನೀಡಿತು RCB. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ RCB ತಂಡದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಚೆನ್ನೈನ ಚೇಪಾಕ್ ಅಂಗಳದಲ್ಲಿ ಟಾಟಾ IPL 2025ರ 8ನೇ ಪಂದ್ಯದಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಹಾಗೂ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಗಳು ಮುಖಾಮುಖಿಯಾಗಿವೆ. ಸ್ನೇಹಿತರೆ, ಈ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ RCB ಇದೀಗ ನಿಗದಿತ 20 ಓವರ್ಗಳಲ್ಲಿ 196 ರನ್ ಕಲೆ ಹಾಕಿ ಚೆನ್ನೈ ತಂಡಕ್ಕೆ ಬೃಹತ್ ಮೊತ್ತದ ಟಾರ್ಗೆಟ್ ನೀಡಿದೆ. ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ನಾಯಕ ಋತುರಾಜ್ ಗಾಯಕ್ವಾಡ್ ಮೊದಲು ಬೌಲಿಂಗ್ ಮಾಡುವ ಆಯ್ಕೆಯನ್ನು ಆಯ್ದುಕೊಳ್ಳುತ್ತಾರೆ. ಅದರಂತೆ ಇನ್ನಿಂಗ್ಸ್ ಆರಂಭಿಸಿದ್ದ RCB ತಂಡಕ್ಕೆ Phil Salt ಹಾಗೂ Virat Kohli ತಂಡಕ್ಕೆ ಭರ್ಜರಿ ಆರಂಭವನ್ನು ಒದಗಿಸಿಕೊಡುತ್ತಾರೆ. ಅದರಲ್ಲಿ Phil Salt ಎರಡನೇ ಓವರ್ನಲ್ಲಿ ರವಿಚಂದ್ರನ್ ಅಶ್ವಿನ್ ಅವರನ್ನ ಅಕ್ಷರಶಃ ಚೆಂಡಾಡಿದರು. ಈ ಮುಖೇನವಾಗಿ ಪವರ್ ಪ್ಲೇನಲ್ಲೇ ಪವರ್ಫುಲ್ ಆಟವನ್ನ Phil Salt ಆಡಿದರು. ಸ್ನೇಹಿತರೆ, 45ನೇ ಓವರ್ಗೆ RCB ತಂಡ ಈ ಹಂತದಲ್ಲಿ ಮೊದಲ ವಿಕೆಟ್ ಕಳೆದುಕೊಂಡಿತ್ತು. ಈ ಮಧ್ಯೆ Phil Salt 16 ಎಸೆತಗಳಿಂದ 32 ರನ್ ಬಾರಿಸಿ ಆಡುತ್ತಿದ್ದ ವೇಳೆ ಧೋನಿಯ ಆ ಲೈಟ್ನಿಂಗ್ ಸ್ಟಂಪಿಂಗ್ಗೆ ಬಲಿಯಾಗಬೇಕಾಯಿತು. ಸ್ನೇಹಿತರೆ, ಈ ಮುಖೇನವಾಗಿ ಪವರ್ ಪ್ಲೇ ಅಂತ್ಯಕ್ಕೆ RCB ತಂಡ 56 ರನ್ ಕಲೆ ಹಾಕಿ ಒಂದು ವಿಕೆಟ್ ಕಳೆದುಕೊಂಡಿತ್ತು. ಮತ್ತು ಅದಾದ ಬಳಿಕ 7ನೇ ಓವರ್ನಲ್ಲಿ ದೇವದತ್ ಪಡಿಕಲ್ ರವೀಂದ್ರ ಜಡೇಜಾರವರನ್ನ ಹೆಡ್ ಆನ್ ತೆಗೆದುಕೊಂಡರು. ಸ್ನೇಹಿತರೆ, ಈ ಮಧ್ಯೆ ಪಡಿಕಲ್ ಕೇವಲ 14 ಎಸೆತಗಳನ್ನು ಎದುರಿಸಿ 27 ರನ್ಗಳ ಒಂದೊಳ್ಳೆ ಕ್ಯಾಮಿಯೋ ಇನ್ನಿಂಗ್ಸ್ ಆಡಿದರು ಅಂತ ಹೇಳಬಹುದು. ಅದಾದ ಬಳಿಕ ಜವಾಬ್ದಾರಿ ಹೊತ್ತುಕೊಂಡ ರಜತ್ ಪಾಟಿದಾರ್ ನಾಯಕನ ಇನ್ನಿಂಗ್ಸ್ ಆಡಿದರು. ಇವರಿಗೆ ಸಾಥ್ ನೀಡಿದ Virat Kohli ಕೂಡ 30 ಎಸೆತಗಳನ್ನು ಎದುರಿಸಿ 2 ಫೋರ್ ಹಾಗೂ 1 ಸಿಕ್ಸ್ ನೆರವಿನಿಂದ 31 ರನ್ ಕಲೆ ಹಾಕಿದರು. ಆದರೆ ಮತ್ತೊಂದು ಕಡೆ ರಜತ್ ಪಾಟಿದಾರ್ ಒಂದೊಳ್ಳೆ ಇನ್ನಿಂಗ್ಸ್ ಆಡಿದರು. ಅಂತಿಮವಾಗಿ ಪಾಟಿದಾರ್ 32 ಎಸೆತಗಳನ್ನು ಎದುರಿಸಿ 3 ಸಿಕ್ಸ್ ಹಾಗೂ 4 ಫೋರ್ಗಳೊಂದಿಗೆ ಅರ್ಧ ಶತಕ ಸಿಡಿಸಿ ಮಿಂಚಿದರು. ಸ್ನೇಹಿತರೆ, ಇದಾದ ಬಳಿಕ ಕೊನೆಯಲ್ಲಿ Tim Devid ಕೇವಲ 8 ಎಸೆತಗಳಿಂದ 22 ರನ್ ಬಾರಿಸಿ ತಂಡದ ಮೊತ್ತವನ್ನು 190ರ ಗಡಿ ದಾಟಿಸಿದರು. ಈ ಮಧ್ಯೆ ಲಿಯಾಮ್ ಲಿವಿಂಗ್ಸ್ಟನ್ 10 ಹಾಗೂ ಜಿತೇಶ್ ಶರ್ಮಾ 12 ರನ್ ಬಾರಿಸಿ ಪೆವಿಲಿಯನ್ ಸೇರಿಕೊಂಡರು. ಇದರೊಂದಿಗೆ RCB ತಂಡ ನಿಗದಿತ 20 ಓವರ್ಗಳಲ್ಲಿ 196 ರನ್ ಕಲೆ ಹಾಕಿ 7 ವಿಕೆಟ್ ಕಳೆದುಕೊಂಡಿದೆ. ಅತ್ತ ಚೆನ್ನೈ ತಂಡದ ಪರ Noor Ahmed 3 ಹಾಗೂ Maheesha Pathiraana 2, ಅದೇ ರೀತಿ ಖಲೀಲ್ ಅಹಮದ್ ಮತ್ತು ರವಿಚಂದ್ರನ್ ಅಶ್ವಿನ್ ತಲಾ ಒಂದೊಂದು ವಿಕೆಟ್ ಪಡೆದುಕೊಂಡಿದ್ದಾರೆ. ಸ್ನೇಹಿತರೆ, ಚೆನ್ನೈನ ಈ ಲೋ ಅಂಡ್ ಸ್ಲೋ ಟ್ರ್ಯಾಕ್ ಪಿಚ್ನಲ್ಲಿ 197 ಎನ್ನುವುದು ನಿಜಕ್ಕೂ ಟಫ್ ಟಾರ್ಗೆಟ್ ಆಗಿದೆ. ಸ್ನೇಹಿತರೆ, ಬಂಧುಗಳು, ನಿಮ್ಮ ಪ್ರಕಾರ RCB ಪಂದ್ಯವನ್ನ ಗೆಲ್ಲುತ್ತಾ ಅಥವಾ ಇಲ್ಲವಾ ಎನ್ನುವುದನ್ನ ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಅದೇ ರೀತಿ ರಜತ್ ಪಾಟಿದಾರ್ ಅವರ ಈ ಕ್ಯಾಪ್ಟನ್ಸಿ ನಾಕ್ ಕುರಿತು ನಿಮಗಿರುವ ಅನಿಸಿಕೆಗಳನ್ನ ಕೂಡ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.